ನಮಸ್ಕಾರ, ನನ್ನ ಹೆಸರು ಶ್ರೀಮತಿ ಕೆ ಶೋಭಾ ರಕ್ಷಿತ್, ಮಡಿಕೇರಿ, ಕೊಡಗು ಜಿಲ್ಲೆ. ಕನ್ನಡ ಕವಿಗುಚ್ಛ ಬಳಗ ಶ್ರೀಕೃಷ್ಣ ಜನ್ಮಾಷ್ಟಮಿಯ ನಿಮಿತ್ತ ಆಯೋಜಿಸಿರುವ ಮುಕುಂದ ಮುರಾರಿ ಯೂಟ್ಯೂಬ್ ಕವನ ಸ್ಪರ್ಧೆಗಾಗಿ ನನ್ನ ಸ್ವರಚಿತ ಕವನದ ಶೀರ್ಷಿಕೆ ಗೋಕುಲ ಪಾಲಕ. ಯಮುನೆಯ ತಟದಲ್ಲಿ ನಿನ್ನಯ ಜನನ, ದೇವಕಿ ನಂದನ ಸುಂದರವದನ, ತುಂಟನ ತಂಟೆಯ ಸಹಿಸುತ್ತ ದ್ವಾರಕ್ಕೆ ಸಲಹಿತೆ ಲೋಕೋದ್ಧಾರಕನ. ಯಮುನೆಯ ತಟದಲ್ಲಿ ನಿನ್ನಯ ಜನನ, ದೇವಕಿ ನಂದನ ಸುಂದರವದನ, ತುಂಟನ ತಂಟೆಯ ಸಹಿಸುತ್ತ ದ್ವಾರಕ್ಕೆ ಸಲಹಿತೆ ಲೋಕೋದ್ಧಾರಕನ. ಕೊಳಲನು ಊದುತ ತುರುಗಳೊಡನಾಡುತ್ತ ಮೆದ್ದನೆ ಗಡಿಗೆಯ ಬೆಣ್ಣೆಯನು, ಚೇಷ್ಟೆಯ ನೆಪದಲ್ಲಿ ಯಶೋದೆಗೆ ಬಾಯಲ್ಲಿ ತೋರಿದನಿವನು ಬ್ರಹ್ಮಾಂಡವನು. ಕೊಳಲನು ಊದುತ ತುರುಗಳೊಡನಾಡುತ್ತ ಮೆದ್ದನೆ ಗಡಿಗೆಯ ಬೆಣ್ಣೆಯನು, ಚೇಷ್ಟೆಯ ನೆಪದಲ್ಲಿ ಯಶೋದೆಗೆ ಬಾಯಲ್ಲಿ ತೋರಿದನಿವನು ಬ್ರಹ್ಮಾಂಡವನು. ಚಂದದ ತರುಣಿಯ ಸುಂದರ ವೇಷದ ಪೂತನಿಯನುದರೆ ಗುರುಳಿಸಿದ ಕಂಸನ ಹರಣ ಕಾಳಿಂಗ ಮರ್ದನಗಳೆಲ್ಲವೂ ಬಾಲ್ಯದ ಲೀಲೆಗಳು. ಚಂದದ ತರುಣಿಯ ಸುಂದರ ವೇಷದ ಪೂತನಿಯನುದರೆ ಗುರುಳಿಸಿದ ಕಂಸನ ಹರಣ ಕಾಳಿಂಗ ಮರ್ದನಗಳೆಲ್ಲವೂ ಬಾಲ್ಯದ ಲೀಲೆಗಳು. ಗೋವರ್ಧನ ಗಿರಿಯನ್ನು ಕಿರು ಬೆರಳಲಿ ಎತ್ತಿದ ಗೋಕುಲ ಪಾಲಕನು, ದುಷ್ಟರ ಶಿಕ್ಷಿಸಿ ಶಿಷ್ಟರ ರಕ್ಷಿಸಿ ಜಗದಗಲದಿ ಮನ್ನಣೆಯನ್ನು ತಾಗಳಿಸಿಹನು. ಗೋವರ್ಧನ ಗಿರಿಯನ್ನು ಕಿರು ಬೆರಳಲಿ ಎತ್ತಿದ ಗೋಕುಲ ಪಾಲಕನು, ದುಷ್ಟರ ಶಿಕ್ಷಿಸಿ ಶಿಷ್ಟರ ರಕ್ಷಿಸಿ ಜಗದಗಲದಿ ಮನ್ನಣೆಯನ್ನು ತಾಗಳಿಸಿಹನು. ಅವಕಾಶಕ್ಕಾಗಿ ಧನ್ಯವಾದಗಳು.